You say slow.
Hello ಎಲ್ರಿಗೂ ನಮಸ್ಕಾರ, welcome welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಮಾರ್ನಿಂಗೆ ನಾನು ಊರಿಗೆ ಹೊರಟಿದ್ದೀನಿ. ಊರಲ್ಲಿ ಏನು ಮಾಲೆ ಹಾಕ್ಸಿರ್ತಾರಲ್ವ, ಮಾಲೆ ಹಾಕ್ಸಿರೋದು ಪೂಜೆ ಇದೆ. ಸೊ ಹಾಗಾಗಿ ಬೇಗನೆ ಹೊರಟಿದ್ದೀನಿ. ಅಪ್ಪಾಜಿಗೆ ಅಮ್ಮಗೆ ಯಾರಿಗೂ ಗೊತ್ತಿಲ್ಲ, ಬರಲ್ಲ ಅಂತ ಹೇಳಿದೆ, ಬಟ್ ಹೋಗ್ತಾ ಇದ್ದೀನಿ. ನೋಡೋಣ ಅವ್ರು ಎಷ್ಟು ಸರ್ಪ್ರೈಸ್ ಆಗ್ತಾರೆ ಅಂತ. So I am so excited. ಪಾಪು ನಾನು ಇಬ್ಬರೇ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅವ್ರಿಗೆ ಯಾವ ಥರ ರಿಯಾಕ್ಷನ್ ಇರುತ್ತೆ ಅವರು ಅಂತ ನೋಡೋಣ. ನನಗಂತೂ ಆ ಥರ ಸರ್ಪ್ರೈಸಾಗಿ ಹೋಗೋದಂದರೆ ಸಖತ್ ಇಷ್ಟ. ಆಲ್ರೆಡಿ ಒಂದು ಸರಿ ಮಾಡಿದ್ದೀನಿ ಸರ್ಪ್ರೈಸಾಗಿ ಹೋಗಿ, ಬಟ್ ಈ ಸರಿನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ. ಸೊ ಹೋಗೋಣ ಬನ್ನಿ.
ಬೆಳಗ್ಗೆ ಹೋಗೋವರೆಗೂ ಪ್ಲ್ಯಾನ್ ಒಂದೇ ಥರ ಇತ್ತು. ಅದಾದಮೇಲೆ ಜಗ್ಗಿ ಬಂದು ಪ್ಲ್ಯಾನ್ ಚೇಂಜ್ ಮಾಡಿದ್ರು. ಏನಂತಂದರೆ ನಾನು ಆದಿಚುಂಚನಗಿರಿವರೆಗೂ ಹೋಗಬೇಕು, ಬಾ ನನ್ನ ಜೊತೆನೇ ಯಡಿಯೂರಿಂದ ಡ್ರಾಪ್ ಮಾಡ್ತೀನಿ, ಅಂದರೆ ಬಸ್ಸಿಗೆ ಹತ್ತಿಸ್ತೇನೆ ಅಂತ. ಸೊ ಹಾಗಾಗಿ ಅರ್ಧ ಭಾರ ತಪ್ಪಿತು ನನಗೆ ಬಸ್ಸಲ್ಲಿ ಹೋಗೋದು ಅಂದ್ಕೊಂಡು ಹೊರಟ್ರೆ. ಆಮೇಲೆ ಹೋಗ್ತಾ ಹೋಗ್ತಾ ಮುಂದೆ ನಿಮಗೆ ಈಗ ಗೊತ್ತಾಗತ್ತೆ ಏನೇನಾಯಿತು ಅಂತ. ಫುಲ್ ವಿಡಿಯೋನ ನೋಡಿ.
ನಾನಿವಾಗ ಆದಿಚುಂಚನಗಿರಿಲಿದ್ದೀನಿ. ಯಾಕೆ ಅಂದರೆ ಜಗ್ಗಿದ ಫ್ರೆಂಡ್, ಅಂದರೆ ಆಫೀಸ್ ಫ್ರೆಂಡ್ ಕೊಲೀಗ್ದು ಅವ್ರದ್ದು ಮದುವೆ ಇತ್ತು. ಸೊ ಹಾಗಾಗಿ ಅವರು ಆನ್ the way ಹೋಗ್ತಿದ್ದೀನಲ್ಲ, ನಾನು ಬಸ್ಸಲ್ಲಿ ಬರೋದಿತ್ತು, ಅವ್ರು ಬರ್ತಿರ್ಲಿಲ್ಲ ಊರಿಗೆ. ಅವ್ರಿಗೆ ಕೆಲಸ ಜಿಮ್ಮು ಎಲ್ಲ ಇರೋದ್ರಿಂದ ನಾಳೆವರೆಗೂ ಆಗಲ್ಲ ಅವ್ರಿಗೆ ಬರೋದಕ್ಕೆ. ಸೊ ಹಂಗಾಗಿ ಪಾಪು ನಾನು ಹೋಗ್ತಾ ಇದ್ದೀವಿ. ಹಂಗೆ ಅವರು ಆನ್ the way ಇಲ್ಲೇ ಆದಿಚುಂಚನಗಿರಿಲಿ ಹತ್ತಿಸ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲೇ ಅವ್ರಿಗೋಸ್ಕರ ವೆಯ್ಟಿಂಗ್, ಒಳಗಡೆ ಹೋಗಿದ್ದಾರೆ ಪಾಪು ಜಗ್ಗಿನೂ. ನಾನು ಹೋಗಲಿಲ್ಲ. ನಾನು ನೋಡಿ ಹಿಂಗೆ ರೆಡಿಯಾಗಿ ಬಂದಿದ್ದೀನಿ, ಮದುವೆ ಮನೆಗೆ ಹೆಂಗೆ ಹೋಗೋಕ್ಕಾಗುತ್ತೆ ಅಲ್ವಾ. ಸೊ ಹಂಗಾಗಿ ಸೊ ಅವರು ಬಂದ ತಕ್ಷಣ ಹೊರಡ್ತೀನಿ. ಆಮೇಲೆ ಬಸ್ ಹತ್ಕೊಂಡು ನಿಮಗೆ ಸಿಗ್ತೀನಿ. ಆಮೇಲೆ ಅಪ್ಪಾಜಿ ಅಮ್ಮಂಗೆ ನಾನು ಹೇಳಿಲ್ಲ ಬರ್ತೀನಿ ಅಂತ, ಅವರು ಎಕ್ಸೈಟ್ ಆಗ್ತಾರೆ ಅನ್ಸುತ್ತೆ, ನೋಡಬೇಕು. ಸರ್ಪ್ರೈಸ್ ಆಗಿಬಿಡ್ತಾರೆ, ಬರಲ್ಲ ಅಂದ್ಬಿಟ್ಟು ಬಂದಿದೀಯಾ, ಸರ್ಪ್ರೈಸ್ ಆಗ್ತಾರೆ. ನೋಡೋಣ ಯಾವ ಥರ ಸರ್ಪ್ರೈಸ್ ಆಗ್ತಾರೆ ಅಂತ. ನಾನೀಗ ಆಲ್ರೆಡಿ ಒಂದ್ಸರಿ ಮಾಡಿದ್ದೀನಿ ಸರ್ಪ್ರೈಸ್ ಆಗೋ ಥರ, ಗೊತ್ತಿಲ್ಲ ಇವಾಗ ಹೆಂಗೆ ಆಗ್ತಾರೆ ಅಂತ. ಏನೂ ತಿಂದು ಇಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಸೌತೆಕಾಯಿ ತಂದಿದ್ದಾರೆ ಜಗ್ಗಿ, ಅದನ್ನು ಸ್ವಲ್ಪ ತಿನ್ಕೊಂಡು ಪಾಪಕ್ಕೆ ಸ್ವಲ್ಪ ತಿನ್ನಿಸ್ಕೊಂಡು ಅದನ್ನೇ ಮುಂದೆ ಹೋಗಿ ಅಲ್ಲೆಲ್ಲಾದರೂ ಹೋಟೆಲಲ್ಲಿ ತಿನ್ಕೊಳ್ಳೋದು. ಎಲ್ಲ ಕಾರ್ನ ತೊಗೊಂಬಂದು ಅಡ್ಡಡ್ಡ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಪಾಪ ತೆಗಿಯೋರಿಗೆ ಕಷ್ಟ ಆಗ್ತಾಯಿದೆ. ಸೊ ಇಲ್ಲಿ ಕಾರ್ನ ಆಚೆ ಈಚೆ ಮಾಡ್ತಿರೋರು ಇದ್ದಾರಲ್ಲ, ಸೊ ಅವರು ಹಿಂಗೆ ಬಾ ಹಂಗೆ ಬಾ ಅಂತಿದ್ದಾರೆ. ಅದೆಲ್ಲ ಕೇಳಿಸ್ಕೊಳ್ಳಿ. ಬಾರೋ ಬರ್ತದೆ, ಇಲ್ಲ ಕಣ್ ಬಾ, ಬರ್ತದ ಬಾ, ಬರ್ತದ ಕಣ್ ಬಾವಾ, ಬಾ ಬರ್ತದೆ.
ಬರ್ತದೆ.
ಏನೂ ಇರಲಿಲ್ಲ ಅಲ್ಲ ತಿನ್ನೋಕ್ಕೆ, ಅದಕ್ಕೆ ಸೌತೆಕಾಯಿ ತಿಂತಾ ಇದ್ದೀನಿ. ನನ್ನ ಮಗನೂ ಜಗ್ಗಿನೂ ಏನೋ ಐಸ್ ಕ್ರೀಮ್ ತಗೋತಾ ಅಂತ ಹೋಗಿದ್ದಾರೆ. ಫುಲ್ಲು ಬಿಸಿಲು, ಕಾಯ್ತಾ ಬಿಸಿಲಿಲ್ಲ.
ಆದಿಚುಂಚನಗಿರಿ ಒಳಗಡೆ ಹೋಗಬೇಕಾದ್ರೇ ನಾನು ಆರ್ಚ್ ಹತ್ರನೇ ಒಬ್ಬರು ಅಂಕಲು ಸೀಬೆಹಣ್ಣು ಇಟ್ಕೊಂಡಿದ್ರು, ಅದನ್ನು ನೋಡಿ ಸ್ಕೆಚ್ ಹಾಕೊಂಡು ಹೋಗಿದ್ದೆ. ಬರ್ತಾ ಅದನ್ನು ಡೀಲ್ ಮುಗಿಸ್ಕೊಂಡ್ಬಿಟ್ಟು ಬಂದೆ. ಸೀಬೆಹಣ್ಣಂತೂ ಸಖತ್ತಾಗಿತ್ತು, ಉಪ್ಪು ಖಾರ ಹಾಕೊಂಡು ತಿಂದ್ಬಿಟ್ರೆ ಆಹಾ ಅನ್ನಿಸ್ತು. ಬಟ್ ನನ್ನ ಮಗ ಯಾಕೋ ತುಂಬಾ ಡಲ್ ಆಗಿಬಿಟ್ಟಿದ್ದ, ವಾಮಿಟ್ ವಾಮಿಟ್ ವಾಮಿಟ್, ಬರೀ ಆಮ್ಲೆಟ್ ಹಾಕೋದ್ರಲ್ಲೇ ಕಳೆದೋದ. ನಾನಂತೂ ಹಾಸನ ತಲುಪಿದೆ ಅಂತೂ ಇಂತೂ. ಬಸ್ಸಲ್ಲಿ ಬರೋ ಒಳಗೆ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಬಟ್ it's okay, ಅದೊಂದು ಖುಷಿ ಇದೆ ಊರಿಗೆ ಬರ್ತಾಯಿದ್ದೀನಿ ಅಂತ. ಚಾ ಸೋ ಎಕ್ಸೈಟೆಡ್, ಯಾಕೆಂದರೆ ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಆಗುತ್ತೆ ಅಂತ. ಆಮೇಲೆ ಬಸ್ ಹತ್ಕೊಂಡು ಹಾಸನಲ್ಲಿ ಅಗ್ರೆಗೆ ಬಂದು ಅಗ್ರೆಲಿ ಇಳಿದು ಆಟೋಗೆ ಹತ್ತಬೇಕು ಇನ್ನೇನು. ಅಷ್ಟರೊಳಗೆ ನನ್ನ ಮಗ ಮತ್ತೆ ಆಮ್ಲೆಟ್ ಹಾಕ್ದ. ಫುಲ್ ಅವಂದಂತೂ ಫುಲ್ ತುಂಬೋಗ್ಬಿಟ್ಟಿತ್ತು, ನನ್ನನ್ನು ತುಂಬಿಸ್ಬಿಟ್ಟಿದ್ದ. It's okay, ಇನ್ನೇನು ಅಗ್ರೆ ಬಂತು ಮನೆಗೆ ಹೋಗ್ಬಿಡ್ತೀನಿ ಅನ್ನೋ ಒಂದು ಹೋಪ್ ಮೇಲೆ ಹಾಗೆ ಬಂದೆ. ಸೊ ಮನೆ ಹತ್ರ ಬಂದೆ, ಒಳಗಡೆ ಹೋಗ್ತೀನಿ ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಎಲ್ಲರೂ ಅಂತ. ಫುಲ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡಿಬಿಡಿ. ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ನಿಮಗೆ ಏನೇನಾಯಿತು ಅಂತ. ಫುಲ್ ವಿಡಿಯೋನ ನೋಡಿ, ಓಕೆನಾ?
ನಾಲ್ಕು ಗಂಟೆಗೆ ಹೋಗೋಣ ಇರೋಣ.
ಇನ್ನೊಬ್ಳಿಗೆ ಕೊಡೋದು ಗೊತ್ತಾ? ಒಬ್ರಿಲ್ಲ ಅಂದ್ರೆ
ಓ ದೇವ್ರೆ.
ಅವ್ವ ಇದು
ಯಾವ ಆ ಗೊನ್ನೆನ ಇಟ್ಟದ
ಬೇಕು.
ಹ್ಞೂ
ಸುಶಿ ಬಟ್ಟಿದಲ್ಲಿ ಯಾವ
ಅಲ್ಲ, ನೀನ್ ಹೇಳಿದ್ರು ಕೇಳವಲ್ರಿ.
ಯಾವ ಊರಿ ನಿಮ್ದು?
ಅಲ್ಲ, ಏನ್ ಮಾಡಕ್ಕೆ ಅಂದಿರ್ತಾರಲ್ಲ, ಅವ್ರು ಬರ್ತಾರೆ ನೋಡು.
ಹೋದ್ ಸತಿನೂ ಸಸ್ಪೆನ್ಸ ಬಂದ್ ನಿಮ್ಮ ಮಾಮ ಏನ ಮಾಡ್ಕೊಂಡು ಹೋದ್ಲು, ಇವತ್ತು ಸಸ್ಪೆನ್ಸ ಬಂದ್ ಅಳ್ತಾಳಿ.
ಅಲ್ಲ ಕಣೆ, ಇವಾಗ ಇದು
ಬಾಯ್ಲಿ ಬಾಯ್ಲಿ
ನೋಡಿ, ಚಪ್ಪಲಿ ಎಲ್ಲ ಬಿಡಿಸ್ಲ.
ಪಾಪು, ಒಳಗೆ ಬಿಟ್ಟು ಆಚೆ ಬಿಟ್ಟು ಬರೋಣ ಬಾ.
ಬರಬೇಕಲ್ಲ.
ಇಲ್ಲ ಬಾಯ್ಲಿ, ಅವ್ವ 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 ಅವ್ವನ್ ಅವ್ವನ್.
ಅವ್ವ.
ನಾನು ನಿಮ್ಮ ಅಪ್ಪನ ಕೇಳೋ ಎಷ್ಟು ಬರ್ತಾವ ಅಜ್ಜಯ್ಯ ಜಜ್ಜಿ ಇಲ್ಲ ನಮ್ಮ ಯಾವ ಬಂದವ?
ಐ ಎಸಿಬಾರ್ದು, ಎಸಿ ಜಿಜ್ಜಿದು ಜಿಜ್ಜಿದು. ಈಗ ಒಳಗಡೆ
ಚಿನ್ನಮ್ಮ, ನಿನ್ ಯಾವ್ದ ಮನೆ ಹುಡುಗ ಅನ್ಕೊಂಡಿದ್ದೆ ಚಿನ್ನಮ್ಮ, ಅಲ ಮನೆ ಗೋನು ಅನ್ಕೊಂಡಿದ್ದೆ.
ಯಾರು ಬಂದವರು?
ಆ
ಯಾರ ಈಗ ಎಂತದ್ ಕಳ್ಸಾಯ್ತು
ಆಟೋ. ಅಪ್ಪಾಜಿ ಎಲ್ಲಮ್ಮ?
ಅಲ್ಲಿ ಕಡೆ ಅಪ್ಪಾಜಿ ಅಂತ ನಿಮ್ಮ ಅಪ್ಪ ಭಾರಿ ಸುಳ್ಳು ಹೇಳ್ತಾರ.
ಏನಂತ?
ಮೇವ್ ಬರಕ.
ನಾನ್ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ನಾನು ಯಾರಿಗೂ ಗೊತ್ತೇ ಇಲ್ಲ ಬಂದಿರೋದು.
ಅಯ್ಯ.
ಯಾರಿಗೂ ಗೊತ್ತಿಲ್ಲ.
ಈಗ ಯಾತ್ರ ಆಟೋ ಬಂದಿಲ್ಲ.
ಹ್ಮ್ ಈಗ ಅಪ್ಪಾಜಿಗೆ ಅಪ್ಪಾಜಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ. ಇಲ್ಲಿ ನಾನು ಬಂದ ತಕ್ಷಣ ನನಗೆ ರಾಗಿ ಗಿಣ್ಣ ಕಾಯ್ಕೊಂಡು ಕೂತಿತ್ತು ಅನಿಸುತ್ತೆ. ನಾನು ಬಂದ ತಕ್ಷಣ ರಾಗಿ ಗಿಣ್ಣ ಸಿಕ್ತು ನನಗೆ. ಗ್ರೇಟ್.
ಬಾರಲ್ಲಿ. ಎಲ್ಲರಿಗೂ ಸರ್ಪ್ರೈಸ್ ಆಯಿತು. ಇವಾಗ ಅಪ್ಪಾಜಿ ಒಂದು ಇದೆ, ತೋಟದ ಹತ್ರ ಇದ್ದೀನಿ ಅಂತ ಹೇಳಿದ್ದೆ. ಸೊ ನಾನು ಸುಮ್ಮನೆ ಫೋನ್ ಮಾಡಿ ಫೋನ್ ಮಾಡಿ ಅಪ್ಪಾಜಿ ಎಲ್ಲಿದೆಯಾ, ಅಪ್ಪಾಜಿ ಎಲ್ಲಿದೆಯಾ, ಅಪ್ಪಾಜಿ ಮನೆಗೆ ಹೋಗಿ ಅಪ್ಪಾಜಿ ಅಮ್ಮನ ಕೈಲಿ ಮಾತಾಡಬೇಕು ಅಂತಂದೆ. ಸೊ ನೋಡೋಣ, ಅಪ್ಪಾಜಿ ಬಂದಮೇಲೆ ಫುಲ್ ಸರ್ಪ್ರೈಸ್ ಆಗುತ್ತೆ. ನೀನು ಇದೆಯಲ್ಲ ಕುಳಿ, ಸಾಮಾನ್ಯರೆಲ್ಲ ಕುಳಿ ಅಂತ ನೋಡಿ ನಮ್ಮ ಅಪ್ಪಾಜಿ.
ನಡ್ಕೊಂಡು ಹೋಗು ತಾತಂತಕ್ಕೆ. ಹೋಗು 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 ಹೋಗ್, ನಡ್ಕೊಂಡು ಹೋಗ್ತಾ ಇರು ಪಾಪ. ನಡ್ಕೊಂಡು ಹೋಗ ನೀನು, ಹೋಗು ನಡ್ಕೊಂಡು ತಾತಂತಕ್ಕೆ. ಆಯ್ತು ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ನೋಡಕ್ ಹೋಗುತ್ತೆ.
ಹೋಗು ಹೋಗು. ಅಪ್ಪಾಜಿ ನೀರು ತುಂಬ ಹರಿತೈತೆ.
ಇದಕ್ಕೆ.
ತಾಕ ಒಳಗಡಿಕಾ ಅಮ್ಮಗ.
ಇನ್ನ ಕೋಸಂಬರಿ ಸಣ್ಣ ಕೆಚ್ಚನ ನೀರುಳ್ಳಿಯ.
ದೊಡ್ಡಮ್ಮ ಪಾಯಸ ಮಾಡ್ತೈತೆ, ದೊಡ್ಡಮ್ಮ ಪಾಯಸ ಮಾಡ್ತೈತೆ. ಮಾಡದಿ.
ಅಲ್ಲ ಕಣಮ್ಮ, ನೀವು ಏನ್ರೆ ನೀವು ಹೆಂಗೋ ಉಂಟ.
ಹೆಂಗೆ ನಾವು?
ನಾವೇ ನೋಡ್ತಿದ್ದಂಗೆ.
ಹಾ. ನಮ್ಮ ಅಪ್ಪಾಜಿಗೆ ಈಗ ಫೋನ್ ಮಾಡಿ ಹೇಳ್ತಾ ಇದ್ದೆ ಅಪ್ಪಾಜಿ.
ನನಗೆ ಕೆಮ್ಮು.
ಇವಾಗ ಇಲ್ಲೇ ಊಟ ಮಾಡ್ತಾ ಇದ್ದೀನಿ, ಒಳಗಡೆ ಹೋಗೋಂಗಿಲ್ಲ ಊಟ ಮಾಡೋದಕ್ಕೆ, ಎಂಜಲು ಆಗುತ್ತೆ ಅಂತ. ಸೊ ಅದಕ್ಕೆ ಇಲ್ಲೇ ಅನ್ನ ಮತ್ತು ಉಪ್ಪಿನಕಾಯಿ ಸಾಂಬಾರು ಹಾಕೊಂಡು ಊಟ ಮಾಡ್ತಾಯಿದ್ದೀನಿ. ಪಾಪುದು ಊಟ ಆಯಿತು. ಇವಾಗ ನಂದು ನಮ್ಮ ಮನೇದು ಹಿಂದೆ ಪ್ಯಾಸೇಜ್ ಇದೆ, ಸೊ ಅಲ್ಲಿ ಕೂತ್ಕೊಂಡೆಲ್ಲ ಇಲ್ಲೇ ಊಟ ಮಾಡಿದ್ದು. ಸೊ ಅದಕ್ಕೆ ನಾನು ಸಂಜೆ ಪೂಜೆ ಇರುತ್ತೆ, ಅದನ್ನು ತೋರಿಸ್ತೀನಿ. ನಾನು ಇನ್ನು ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಬೇಕು.
ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ಸರ್ಪ್ರೈಸ್ ಕೊಟ್ಟಿದ್ದಾಯಿತು, ಹಾಗೆ ಎಲ್ಲರೂ ಖುಷಿ ಪಟ್ಟಿದ್ದಾಯಿತು. ನನಗೂ ಸಖತ್ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ. ಮತ್ತು ಊಟ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ನಾನು ಅಡುಗೆ ಮಾಡೋದಕ್ಕೆ ಜಾಯ್ನ್ ಆದೆ ಇವ್ರ ಜೊತೆ. ಇವರೆಲ್ಲ ನಾನು ಕೂಡ ಒಬ್ಬಿಟ್ಟು ತಟ್ಟಿದ್ದೀನಿ ಇವತ್ತು.
ಅವು ಎತ್ತಿ ಹೇಳು, ನಾನು ಅವಂಗೆ ಹೇಳ.
ಕರೆಂಟ್ ಹೋತು.
ಆಮೇಲೆ ನಾನು ಅಜ್ಜಿ ಸೇರಿಕೊಂಡು ಮಜ್ಜಿಗೆನ ಸೋಸಿದ್ವು. ಊರವರೆಲ್ಲರಿಗೂ ಪೂಜೆಗೆ ಹೇಳಿದ್ವು, ಹಾಗೆ ಊಟಕ್ಕೂ ಸಹ ಹೇಳಿದ್ವು. ಸೊ ಹಾಗಾಗಿ ಪಟ ಪಟ ಅಂತ ಎಲ್ಲರೂ ಬ್ಯುಸಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ನಾನು ಮಧ್ಯೆ ಮಧ್ಯೆ ಬಿಡ್ತೀನ ಒಂದೊಂದು ವೀಡಿಯೋನ ಮಾಡ್ಕೊತಾ ಇದ್ದೆ. ಏನೇನು ಮಾಡಿದರು ಅಂದರೆ ಕಾಯಿ ಕಡುಬು ಮಾಡಿದರು, ಅನ್ನ, ಸಾಂಬಾರು, ಮಜ್ಜಿಗೆ, ಒಬ್ಬಟ್ಟು, ಆಮೇಲೆ ಪಲ್ಯ, ಕೋಸಂಬರಿ, ಹಪ್ಳ, ಇನ್ನೂ ಏನೇನೋ ಇತ್ತು, ಎಲ್ಲ ಮರೆತುಬಿಟ್ಟಿದ್ದೀನಿ. ಇನ್ನೇನಾದರೂ ಇದ್ದರೆ ಆಮೇಲೆ ಜಾಯಿನ್ ಮಾಡ್ತೀನಿ ಅದನ್ನ ಜೊತೆಗೆ. ಆಮೇಲೆ ಪೂಜೆಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಮನೆಗೆ ಬರೋಕ್ಕಿಂತ ಮುಂಚೆ ನಾವೆಲ್ಲ ಅಡುಗೆ ಮುಗಿಸಿ ಆಚೆಗೆ ಬರಬೇಕು. ಸೊ ಅದೇ ಥರ ಮನೆ ಈಗ ಕಾಣಿಸ್ತಾ ಇದೆ ನಮ್ಮ ಮನೆ ಅಂತೂ ನನಗಂತೂ ಸಖತ್ ಖುಷಿ. ನಮ್ಮ ಮನೆ ಅಂದರೆ ಏನೋ ಒಂಥರ ಗುಡ್ ವೈಬ್ ನಮ್ಮ ಮನೆ ಅಂದರೆ ನನಗೆ. ಅಡುಗೆ ಎಲ್ಲ ಮಾಡಿ ಮುಗಿಸೋದ್ರೊಳಗೆ ಅಯ್ಯಪ್ಪ ಸ್ವಾಮಿಗಳು ಮನೆಗೆ ಬಂದರು. ಅವರು ಬಂದ ತಕ್ಷಣವೇ ಪೂಜೆ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಈ ಅಯ್ಯಪ್ಪ ಸ್ವಾಮಿ ಯಾರು ಮಾಲೆ ಹಾಕ್ತಾರೆ, ಇವರು ತುಂಬ ನಿಷ್ಠೆಯಿಂದ ಇರಬೇಕು, ಕಟ್ಟುನಿಟ್ಟಾದ ಕ್ರಮಗಳಿರುತ್ತೆ ಇದಕ್ಕೆ ಅಂತಲೇ, ಅದೇ ಥರನೇ ಫಾಲೋ ಮಾಡಬೇಕು. ಇದನ್ನು ಯಾರೋ ಕಾಟಾಚಾರಕ್ಕೆ ಅಥವಾ ಶೋಕಿಗೋಸ್ಕರ ಹಾಕಬಾರ್ದು. ಆ ಥರ ಇದ್ದರೆ ನೀವು ಇದನ್ನು ದೇವ್ರ ಹತ್ರ ಹೋಗಿ ನೀವೇನೇ ಕೇಳ್ಕೊಂಡ್ರೂ ಫಲ ಸಿಗಲ್ಲ. ನೀವು ನಿಷ್ಠೆಯಿಂದ ಇದ್ದರೆ ಮಾತ್ರ ಇಲ್ಲಿ ಫಲ ಸಿಗುತ್ತೆ. ಏನಂದರೆ ಇಲ್ಲಿ ಯಾರು ಗುರುಸ್ವಾಮಿಗಳಿರ್ತಾರೆ ಅಂದರೆ ಅವ್ರ ಮಾತನ್ನೇ ಕೇಳಬೇಕು, ಇದೇ ಥರನೇ ಫಾಲೋ ಮಾಡಬೇಕು ಅಂತ ಇರುತ್ತೆ. ಅವರೊಂದು ಐದು ವರ್ಷ ಮಾಲೆನ ಹಾಕಿ ಕಂಪ್ಲೀಟ್ ಮಾಡಿ ಅಲ್ಲಿ ದೀಕ್ಷೆಯನ್ನು ತೊಗೊಬಂದಿರ್ತಾರೆ ಶಬರಿಮಲೆಯಲ್ಲಿ. ಸೊ ಹಾಗಾಗಿ ಅವ್ರ ಮಾತನ್ನೇ ಕೇಳಬೇಕು. ಮುಂದೆ ಇನ್ನು ಏನೇನಿದೆ ಅಂತೆಲ್ಲ ಹೇಳ್ತಾ ಹೋಗ್ತೀನಿ.
ಸ್ವಾಮಿಯೇ ಸ್ವಾಮಿಯೇ ಗಣೇಶ ಶರಣಂ ಶರಣಂ ಗಣೇಶ.
ಸೊ ಎಲ್ಲ ಬಂದಾಗ ಊಟ ಬಡಿಸೋದಕ್ಕೆ ಕೆಳಗಡೆ ಎಲ್ಲೂ ಜಾಗ ಇಲ್ಲ. ಸೊ ಹಾಗಾಗಿ ಮೇಲೆ ಟೆರೆಸ್ ಮೇಲೆ ಮಾಡೋದು ಅಂತ ಅಂದ್ಕೊಂಡು ಮೇಲೆ ಲೈಟ್ ಹಾಕ್ಕೊಂಡಿದ್ದು. ಸೊ ಹಾಗಾಗಿ ಅದನ್ನೊಂದು ಸರಿ ನೋಡ್ಕೊಂಬರೋಣ ಅಂತ ಮೇಲೆ ಹೋಗಿದ್ದೆ. ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ.
ಇಲ್ಲೇ ತಗೋತೀನಿ. ನಿಂತ್ಕೊಂಬರಕ್ಕೆ ಹೋಗ್ ಸರಿ ಅದು ಪ್ಲೇಟ್
ಓಂ ಶ್ರೀ ಹರಿಸುತಾನಂದನಯನಯನಯಪ್ಪ.
ಓಂ ಗುರುನಾಥ ಅಯ್ಯಪ್ಪ, ಗುರುನಾಥ ಅಯ್ಯಪ್ಪ. ಇಲ್ಲಿ ಪೂಜೆ ಮಾಡ್ತಿರೋರು ನನ್ನ ತಮ್ಮ ಸ್ವಾಮಿ. ಹಾಗೆ ನಾನು ಇನ್ನೇನು ಊಟದ ಟೈಮ್ ಆಯಿತು, ಸೊ ಅದಕ್ಕೆ ಕೋಸಂಬರಿಗೆ ಉಪ್ಪಾಕಿ ಕಲಿಸ್ತಾ ಇದ್ದೆ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಎಲ್ಲರೂ ಒಂದೇ ಸಮಾನ, ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ. ಸೊ ಅದಕ್ಕೆ ಕಾಲಿಗೆ ಬಿದ್ದು ನಮಸ್ಕಾರನ ಮಾಡ್ಕೊಂತಾರೆ ಒಬ್ರಿಗೊಬ್ರು. ಮತ್ತು ಇಲ್ಲಿ ಒಬ್ರಿಗೊಬ್ರು ಅಕ್ಲೆ ಮಾತಾಡಿಕೊಂಡು ಏನೋ ಒಂಥರ ನಾನೇ ಮೇಲೆ ಅಥವಾ ನಾನೇ ಇದು ಅನ್ನೋ ಆ ಥರ ಎಲ್ಲ ಮಾತಾಡೋ ಥರ ಇಲ್ಲ. ಇಲ್ಲಿ ಅಯ್ಯಪ್ಪ ಸ್ವಾಮಿಗಳಂದರೆ ಎಲ್ಲರೂ ಒಂದೇ ಥರ. ಮತ್ತು ಇನ್ನೊಬ್ರನ್ನ ಕಿಂಡಲ್ ಮಾಡಿ ಅಥವಾ ಇನ್ನೊಬ್ರನ್ನ ಅವಹೇಳನ ಮಾಡಿ ಆ ಥರ ಮಾತಾಡೋಂಗಿಲ್ಲ. ಲಘು ಉಪಹಾರನ ತಿನ್ನಬೇಕು, ತಣ್ಣೀರಿನ ಸ್ನಾನ ಮಾಡಬೇಕು ದಿನಕ್ಕೆ ಎರಡು ಸರಿ. ಬೆಳಗ್ಗೆ ಮತ್ತು ಸಂಜೆ ವಿಭೂತಿ, ಗಂಧ ಮತ್ತು ಕುಂಕುಮನ ತಪ್ಪದೆ ಧರಿಸ್ಬೇಕು ಅವರು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ಬೇರೆಯವ್ರ ಮನೆಯಲ್ಲಿ ಹೋಗಿ ಊಟ ಮಾಡೋ ಹಾಗಿಲ್ಲ. ಯಾರ ಮನೇಲಿ ಪೂಜೆ ಇಡ್ಸಿರ್ತಾರೆ ಅಲ್ಲಿ ಮಾತ್ರ ಊಟ ಮಾಡಬೇಕು. ಇನ್ನು ಮಿಕ್ಕಿದ ಟೈಮಲ್ಲಿ ಎಲ್ಲಿ ಅವರು ನೆಲೆಸಿರ್ತಾರೆ ಅಂದರೆ ಯಾವ ಜಾಗದಲ್ಲಿ ಅವರು ಮಲ್ಕೊಬೇಕು ಅಲ್ಲೇ ಜಾಗದಲ್ಲೇ ಊಟ ಮಾಡ್ಕೋಬೇಕು. ಎಲ್ಲ ಸ್ವಾಮಿಗಳು ನಾವೆಲ್ಲ ಒಂದೇ ಅನ್ನೋ ಥರನೇ ಅವ್ರು ಇರಬೇಕು ಯಾವಾಗ್ಲೂ. ಬೇರೆ ಬೇರೆ ಎಲ್ಲೂ ಮಲ್ಗೋ ಥರ ಇಲ್ಲ. ಮತ್ತು ಹಾಸಿಗೆ ದಿಂಬು ಎಲ್ಲ ಯೂಸ್ ಮಾಡೋಂಗಿಲ್ಲ, ಮತ್ತು ಮದ್ಯಪಾನ ಮಾಡೋಂಗಿಲ್ಲ, ಏನೋ ತಂಬಾಕು ಅಥವಾ ಬೇರೆ ಥರ ಏನೇನೋ ಇದೆ ಅಲ್ವಾ, ಅದನ್ನೇನು ಯೂಸ್ ಮಾಡೋ ಥರ ಇಲ್ಲ. ಮತ್ತು ಹೆಣ್ಮಕ್ಳನ್ನ ಒಳ್ಳೆ ದೃಷ್ಟಿಯಲ್ಲಿ ನೋಡಬೇಕು, ಕೆಟ್ಟ ಭಾವನೆಗಳು ಮನಸ್ಸಲ್ಲಿ ಬರಬಾರ್ದು. ಮತ್ತು ಟಿ ವಿ ಫೋನ್ನ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಯೂಸ್ ಮಾಡಿದ್ರು ಅಯ್ಯಪ್ಪ ಸ್ವಾಮಿ ಸಾಂಗ್ಗಳನ್ನ ಅಷ್ಟೇ ಕೇಳಬೇಕು, ಬೇರೆ ಥರ ಕಾಮಿಡಿ ಅದು ಇದು ಅದೆಲ್ಲ ಮಾಡೋ ಥರ ಇಲ್ಲ. ಎಲ್ಲ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿ ಪಠಣೆನೇ ಮಾಡಬೇಕು ಯಾವಾಗ್ಲೂ, ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಸ್ವಾಮಿ ಶರಣಂ ಅಂತ. ಮತ್ತು ಎಲ್ರಿಗೂ ಒಳ್ಳೇದು ಬಯಸಬೇಕು. ಇವರು ಮನಸ್ಸಲ್ಲಿ ಯಾವುದೇ ಥರ ಕೆಟ್ಟದಾಗಲಿ ಬಯಸಬಾರ್ದು. ಈ ವಿಡಿಯೋದಲ್ಲಿ ಸ್ವಲ್ಪ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮಾಲಾಧಾರಿಗಳ ಬಗ್ಗೆ ಆಗಿರ್ಬೋದು ಅಥವಾ ಅಯ್ಯಪ್ಪ ಸ್ವಾಮಿ ಬಗ್ಗೆ, ವ್ರತದ ಬಗ್ಗೆ ಇನ್ನೂ ತುಂಬ ಇದೆ. ನಾನೊಂದು ಪರ್ಸೆಂಟ್ ಹೇಳಿರ್ಬೋದು ಅಷ್ಟೇ, ಇನ್ನು ನೈಂಟಿ ನೈನ್ ಪರ್ಸೆಂಟ್ ಏನೂ ಹೇಳೋಕ್ಕಾಗಿಲ್ಲ, ಹೇಳೋಕ್ಕಾಗೋದು ಇಲ್ಲ ಈ ವಿಡಿಯೋದಲ್ಲಿ. ಸೊ ಹಾಗಾಗಿ ನೈಟ್ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲರದ್ದು ಊಟ ಆಯಿತು, ನೆಮ್ಮದಿಯಾಗಿ ಊಟ ಮಾಡಿದ್ರು, ನಮಗೂ ಖುಷಿ ಆಯಿತು ಊಟ ಮಾಡಿದ್ದು. ಆಮೇಲೆ ನಾನು ಊಟ ಮಾಡಿ ತುಂಬ ಚಳಿ ಇತ್ತು, ಹೋಗಿ ಮಲ್ಕೊಂಡೆ. ಬೆಳಗ್ಗೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ.
ಮಾರ್ನಿಂಗ್ ನಾನು ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಬ್ಯಾಂಗ್ಳೂರ್ಗೆ ಹೊರಡೋದಿತ್ತು. ನೆಕ್ಸ್ಟ್ ಡೇ ನಾನು ವಂಡರ್ಲಾಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಊರಿಗೆ ಹೋಗಲೇಬೇಕಾಯಿತು. ಸೊ ಎಲ್ರಿಗೂ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ ನಿಮ್ಮ ಮಗಳು ಮೇಘನನ್ನು ಬೆಳೆಸಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. Love you all, bye.